ಇವ್ರು ಸಸ್ಪೆಂಡ್ ಮಾಡ್ತಿಲ್ವಾ? ಜಿದ್ದ ಜಿದ್ದಿಗ್ ಬಿದ್ದಿದ್ದಾರೆ ಇಬ್ರು. ಅವ್ರ ಹಟ್ಟದ ಮಧ್ಯೆ ಕನ್ಕನ್ ಬಾಳ್ ಹಾಳಾಗೋಗ್ತಿದೆ ಅಮ್ಮ. ಅಮ್ಮ, ಇದನ್ನೆಲ್ಲ ಹೀಗೆ ಬಿಟ್ರೆ ಕನಕ ಆಸೆ ಪಡೋ ಜೀವನ ಅವಳಿಗೆ ಸಿಗಲ್ಲ ಅಮ್ಮ. ಅಮ್ಮ ನೋಡಮ್ಮ, ನೀನು ನೀನ್ ಈ ಮದ್ವೆ ಆಗ್ಬೇಕು ಅಂತ ನಿರ್ಧಾರ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತಮ್ಮ.
ಅವಳ ಜೀವನ ಸರಿ ಹೋಗ್ಬೋದು ಮೀನಾ, ಆದ್ರೆ ನಿನ್ ಜೀವನ ಒಂದು ತವ್ರ ಮನೆ ಕಳ್ಕೊತೀಯ, ಇಲ್ಲ ಗಂಡನ್ ಜೊತೆ ದ್ವೇಷ ಕಟ್ಕೋತೀಯ. ಕನಕನ ವಿಷಯಕ್ಕೆ ನೀವಿಬ್ಬರ ಜೀವನದಲ್ಲಿ ಬಿರುಕ್ ಬರೋದ್ ಬೇಡ ಕಂದ.
ಅಮ್ಮ ನೋಡಮ್ಮ, ಹಾಗೆಲ್ಲ ಏನೂ ಆಗಲ್ಲ ಅಮ್ಮ.
ಹಾಗೆ ಆಗೋದು. ಒಬ್ಬ ಮಗಳ ಜೀವನ ಚೆನ್ನಾಗ್ ಮಾಡಕ್ ಹೋಗಿ ಇನ್ನೊಬ್ಬರ ಮಗಳ ಜೀವನನ ಹಾಳು ಮಾಡೋದ್ ನನಗಿಷ್ಟ ಇಲ್ಲ ಮೀನಾ. ಅದು ಹಾಳಾಗ್ಬಾರ್ದು. ನೀವಿಬ್ರು ಚೆನ್ನಾಗಿರ್ಬೇಕು. ಅಳಿಯಂದ್ರ ಮಾತನ್ನ ಮೀರಿ ನಾನೇ ಮದ್ವೆಗೆ ಒಪ್ಪಿಗೆ ಕೊಡಲ್ಲ.
Aase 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 Aase.